ನಾವೆಲ್ಲರೂ ಕೂಡ ayodhya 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 ಅಂತ ಹೇಳ್ತೀವಿ. ಆದ್ರೆ ayodhya ಅನ್ನುವಂತಹ ಪದದಲ್ಲೂ ಕೂಡ ಒಂದು ಸುಂದರವಾದಂತಹ ಅರ್ಥ ಅಡಗಿದೆ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿರಲ್ಲ. ayodhya ಅಂದ್ರೆ ಏನು? ayodhya ಅಕಾರೋ ಬ್ರಹ್ಮಚ ಪ್ರೋಕ್ತಂ ಯಕಾರೋ ವಿಷ್ಣು ರುಚ್ಯತೆ ಧಕಾರೋ ರುದ್ರ ರೂಪಶ್ಚ ayodhya ನಾಮ ರಾಜತೆ. ಅಂದ್ರೆ ayodhyaಯಲ್ಲಿನ ಆ ಅಕ್ಷರ ಬ್ರಹ್ಮನನ್ನ, ಯಾ ಅಕ್ಷರ ವಿಷ್ಣುವನ್ನ, ಅದೇ ರೀತಿ ದ ಅಕ್ಷರ ಅನ್ನುವಂಥದ್ದೇನಿದೆ ಅದು ರುದ್ರನನ್ನ ಸೂಚನೆ ಮಾಡುತ್ತೆ. ಹಾಗಾಗಿ ayodhya ಅನ್ನುವಂಥದ್ದು ಬ್ರಹ್ಮ, ವಿಷ್ಣು ಹಾಗೆ ರುದ್ರ ಇವ್ರು ಮೂರು ಕೂಡ ಸಾಕಾರಗೊಂಡಿರುವಂತಹ ಒಂದು ಪುಣ್ಯ ಸ್ಥಳ ಅನ್ನುವಂಥದ್ದನ್ನ ಅಗಸ್ತ್ಯ ಮಹರ್ಷಿಗಳು ವ್ಯಾಸ ಮಹರ್ಷಿಗಳಿಗೆ ಹೇಳಿರುವಂತಹ ಒಂದು ಉಲ್ಲೇಖ ನಾವು ಸ್ಕಂದ ಪುರಾಣಗಳಲ್ಲಿ ಕಾಣಬಹುದು. ಸೊ ನಾವೀಗ ayodhyarammandirದ ಹತ್ರ ಇದ್ದೀವಿ. ಆ ಇಲ್ಲಿ ಕೆಲಸಗಳು ಬಹಳಷ್ಟು ವೇಗವಾಗಿ ನಡೀತಾ ಇದೆ. ನಾವು ನಿನ್ನೆ ಒಂದ್ಸಲಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ, ಆಗ್ಲೂ ಕೂಡ ಆ, ಕೆಲಸಗಳು ಬಹಳ ಭರದಿಂದ ಸಾಗ್ತಾ ಇತ್ತು. ಆಲ್ಮೋಸ್ಟ್ ಹತ್ತು ಹನ್ನೊಂದು ಗಂಟೆ ಆದ್ರೂ ಕೂಡ ಕೆಲಸಗಳು ನಿರಂತರವಾಗಿ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ಯಾಕಂತ ಹೇಳಿದ್ರೆ ನಿಮಗೆಲ್ರಿಗೂ ಗೊತ್ತು, ಜನವರಿ ಇಪ್ಪತ್ತ ಎರಡನೇ ತಾರೀಕಿಗೆ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಅದ ಅದಕ್ಕೋಸ್ಕರ ಕೆಲಸಗಳು ಬಹಳಷ್ಟು, ಅಂದ್ರೆ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಉಳಿದಿರುವಂತದ್ದು. ಹಾಗಾಗಿ ಕೆಲಸಗಳು ಬಹಳಷ್ಟು ಆ, ವೇಗವಾಗಿ ವೇಗವಾಗಿ ಸಾಗ್ತಾ ಇರುವಂತದ್ದು ನೀವು ಗಮನಿಸಬಹುದು. ಆ ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ರಾಮ ಮಂದಿರವನ್ನು ನೋಡೋದಕ್ಕೆ ಬಹಳ ಉತ್ಸುಕತೆಯಿಂದ ಬರ್ತಾ ಇದ್ದಾರೆ. ಆ ಅದೇ ರೀತಿ ಅಷ್ಟೇ ಟೈಟ್ ಸೆಕ್ಯೂರಿಟಿ ಕೂಡ ಇದೆ. ಅಲ್ಲಿ ಆರಂಭದಲ್ಲಿ ದ್ವಾರದ ಹತ್ರವೂ ಒಂದು ಸೆಕ್ಯೂರಿಟಿ ಇದೆ, ಆಮೇಲೆ ಅಲ್ಲಿಯೂ ಅದಾದ ನಂತರ ಒಂದ್ ಸ್ವಲ್ಪ ಮುಂದೆ ಬಂದಾಗ ಅಲ್ಲೂ ಒಂದು ಟೈಟ್ ಸೆಕ್ಯೂರಿಟಿ ಇದೆ, ಚೆಕ್ ಮಾಡ್ತಾರೆ. ಮತ್ತೆ ರಾಮ ಮಂದಿರದ ಒಳಗೆ ಆ, ಅಂದ್ರೆ ಬಹಳ ನಾವು ಕೂಡ ರಾಮ ಮಂದಿರವನ್ನ ನೋಡ್ಬೇಕು ಅನ್ನುವಂತಹ ಆಸೆಯಿಂದ ಬಂದಿದ್ದೀವಿ. ಆದ್ರೆ ಇನ್ನು ಲೋಕಾರ್ಪಣೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇರೋದ್ರಿಂದ ಬಹಳ ಟೈಟ್ ಸೆಕ್ಯೂರಿಟಿ ಇದೆ, ಒಳಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನಮಗೆ ಒಳಗೆ ಹೋಗಬಹುದು, ಆದ್ರೆ ರಾಮ ಮಂದಿರವನ್ನ ನಮಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. ದೂರದಿಂದ ನಮಗೆ ಒಂದ್ ಸ್ವಲ್ಪ ರಾಮ ಮಂದಿರ ಕಾಣಬಹುದು, ರಾಮ ಮಂದಿರ ಆ ಗರ್ಭಗುಡಿ ನಮಗೆ ಕಾಣಿಸುತ್ತೆ ಹೊರತು ಅಲ್ಲಿ ಒಳಗೆ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಆ ಇವನ್ ನಮಗೆ ಇಲ್ಲಿ ಒಳಗೆ ಜಸ್ಟ್ ಒಮ್ಮೆ ಹೋಗೋದಕ್ಕೆ ಬಿಟ್ರು ಕೂಡ ಆ ನಮಗೆ ಮೊಬೈಲ್ ಯಾವುದು ಕೂಡ ಅಲೋ ಇಲ್ಲ. ಎಲ್ಲವನ್ನ ಅಲ್ಲಿ ಒಂದು ರೂಮ್ ಇದೆ, ಚೆಕ್ ರೂಮ್ ಇದೆ, ಅಥವಾ ಲಗೇಜ್ ಏನೇ ಇದ್ರೂ ಕೂಡ ಅದನ್ನ ಅಲ್ಲಿ ಇಟ್ಟು, ಮೊಬೈಲ್ ಫೋನ್ಸ್, ವಾಚ್ ಪ್ರತಿ ಒಂದನ್ನು ಕೂಡ ಅಲ್ಲಿ ಇಟ್ಟು ಒಳಗೆ ಹೋಗೋದಕ್ಕೆ ಬಿಡ್ತಾರೆ. ಆ ಪ್ರತಿ ಪ್ರತಿ ಹಂತದಲ್ಲೂ ಕೂಡ ನಮಗೆ ಚೆಕಿಂಗ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆ ಅಷ್ಟು ಎರಡು ಮೂರು ಬಾರಿ ಒಳಗೆ ಹೋದ್ಮೇಲೂ ಕೂಡ ಚೆಕ್ ಮಾಡೇ ಕಳಿಸುವಂಥದ್ದು. ದೇಶದ ಮೂಲೆ ಮೂಲೆಯಿಂದ ಜನ ರಾಮ ಮಂದಿರವನ್ನ ನೋಡೋದಕ್ಕೆ ಲೋಕಾರ್ಪಣೆ ಆಗೋದಕ್ಕೂ ಮೊದಲೇ ಇಷ್ಟೊಂದು ಉತ್ಸುಕತೆಯಿಂದ ಬರ್ತಾ ಇದ್ರೆ ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರನ್ನು ನೋಡಿದಾಗ ಪ್ರತಿಯೊಬ್ಬರ ಬಾಯಲ್ಲಿ ಇರುವಂತದ್ದು ಒಂದೇ, ಜೈ ಶ್ರೀರಾಮ್, ರಾಮ ರಾಮ್, ಜೈ ಸಿಯಾರಾಮ್ ಅನ್ನುವಂಥದ್ದು. ಇದಕ್ಕಿಂತ ಪುಣ್ಯ ಇನ್ ಯಾವ್ದಿದೆ ನೀವೇ ಒಂದು ಬಾರಿ ಹೇಳಿ. ನಿಜವಾಗ್ಲೂ ಕೂಡ ಒಬ್ಬ ಮುಸಲ್ಮಾನ ಹೆಣ್ಣು ಮಗಳಾಗಿ ಈ ಪುಣ್ಯ ಭೂಮಿಯಲ್ಲಿ ನಿಂತು ಈ ಸಂತಸವನ್ನ ನಾನು ನೋಡ್ತಿದ್ದೀನಲ್ಲ, ನಿಜವಾಗ್ಲೂ ಕೂಡ ನನ್ನಂತಹ ಪುಣ್ಯವಂತೆ ಬೇರೆ ಯಾರು ಇಲ್ಲ ಅಂತಾನೆ ಹೇಳ್ಬಹುದು. ಬಹುಶಃ ಪ್ರಭು ಶ್ರೀರಾಮನ ಆಶೀರ್ವಾದ ನಾನಿವತ್ತು ಈ ಪುಣ್ಯ ಭೂಮಿಯಲ್ಲಿ ನಡೆದಾಡ್ತಾ ಇದ್ದೀನಿ. ಪ್ರಭು ಶ್ರೀರಾಮ ನಡೆದಾಡಿದಂತ ಈ ಪುಣ್ಯ ಭೂಮಿಯಲ್ಲಿ ನಾನು ನಡೆದಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ನಿಜವಾಗ್ಲೂ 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 ಕೂಡ ಬಹಳ ಬಹಳ ಖುಷಿ ಅನ್ಸ್ ಅನ್ಸುತ್ತೆ. ಆ ನೀವಲ್ಲಿ ನೋಡಬಹುದು, ಆ ಸೆಕ್ಯೂರಿಟಿ ಇದೆ, ಪೊಲೀಸ್ ಅವರ ಕಣ್ಗಾವಲಿದೆ. ಪ್ರತಿ ಹೆಜ್ಜೆ ಅಲ್ಲಿ ಇಲ್ಲಿ ತನಕ ನಮಗೆ ಹೋಗಬಹುದು. ಇಲ್ಲಿ ತನಕ ನಾವು ಮೊಬೈಲ್ ಅಥವಾ ಶೂಟ್ ಏನಿದೆ ಇವೆಲ್ಲವೂ ತ ಇಲ್ಲಿ ತನಕ ಮಾತ್ರ ನಮಗಿರುವಂಥದ್ದು. ಇದಾದ ನಂತರ ಅಲ್ಲಿಂದ ಒಳಗೆ ಹೋಗೋದಕ್ಕೆ ಬಿಡಲ್ಲ. ನೀವು ಹೋಗೋದಿದ್ರೆ ಜಸ್ಟ್ ಒಳಗಿಂದ ಹೋಗೋದಕ್ಕೆ ಬಿಡ್ತಾರೆ. ಆದ್ರೆ ಮೊಬೈಲ್ ಆಗಿರಬಹುದು, ಕ್ಯಾಮರಾ ಆಗಿರಬಹುದು, ಯಾವುದು ಕೂಡ ಅಲೋ ಇಲ್ಲ. ಜಸ್ಟ್ ಒಳಗ್ ಹೋಗಿ ನೋಡಿ ಬರಬಹುದು ಅಷ್ಟೇ. ಆದ್ರೆ ರಾಮ ಮಂದಿರ ಕೂಡ ನಮಗೆ ನೋಡೋದಕ್ಕೆ ಸಿಗಲ್ಲ. ನೋಡಿ, ನೀವೆಲ್ಲರೂ ನೋಡ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ದೇಶದ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಅಂತ. ಅವರ ಸಂತೋಷವನ್ನ ನೋಡೋದೇ ನಿಜವಾಗ್ಲೂ ಕೂಡ ಬಹಳ ಬಹಳ ನಮಗೆ ಸಂತೋಷ. ಅವರಲ್ಲಿರುವಂತ ಉತ್ಸುಕತೆಯನ್ನ ನೋಡಿ ಅವರ ಮಾತುಗಳಲ್ಲಿ ಕೂಡ ನೀವು ಕಾಣಬಹುದು, ಕೇವಲ ಪ್ರಭು ಶ್ರೀರಾಮ ಮಾತ್ರ ಇರುವಂಥದ್ದು. ಇಂತಹ ಒಂದು ಸಂತಸ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ ಅನ್ನುವಂಥದ್ದು ಬಹಳ ಬಹಳ ಹೆಮ್ಮೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇಷ್ಟೊಂದು ಜನ ಇದ್ದಾರೆ. ಮತ್ತೆ ನಾವು ನಮ್ಮ ಕನ್ನಡಿಗರನ್ನ ಭೇಟಿ ಆಗ್ತಾ ಇದ್ದೀವಿ. ಎಲ್ಲಿ ಹೋದ್ರೂ ಕೂಡ ನಮಗೆ ಕನ್ನಡಿಗರು ಬಹಳಷ್ಟು ಜನ ಸಿಗ್ತಾ ಇದ್ದಾರೆ. ಇಲ್ಲೂ ಕೂಡ ನಮಗೊಬ್ರು ಕನ್ನಡಿಗರು ಸಿಕ್ಕಿದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾನು ಬಂದಿರೋದು ಬೆಳಗಾವಿಯಿಂದ, ಹ್ಮ್, ಕರ್ನಾಟಕ ಬೆಳಗಾವಿಯಿಂದ.
ಹಾ ಸರ್, ಯಾವಾಗ ಬಂದಿದ್ದೀರಾ? ಎಷ್ಟು ದಿನ ಆಯ್ತು ಬಂದು?
ಬಂದು ಎರಡು ದಿನ ಆಯಿತು.
ಹಾ ಹಾ
ಹಾಂ, ದಿಲ್ಲಿಯಿಂದ ಇಲ್ಲಿ ಬಂದೆ. ಹಾಂ, ಇದೇ ಕ ಈ ಕ ಕಟ್ಟುವ ಕನ್ಸ್ಟ್ರಕ್ಷನ್ ಅದು ನೋಡಲಿಕ್ಕೆ ಮತ್ತು ಮತ್ತೊಂದು ಎರಡು ವರ್ಷ ಆದ ಕೂಡಲೇ ಎಲ್ಲ ಮುಗಿದ ಕೂಡಲೇ ಈ ಸ ಈ ರಾಮಲಲ್ಲಾ ಅವರಲ್ಲಿ ಇರುವಂಥ ಸ್ಥಳದಲ್ಲಿಯೇ ನೋಡುವಂಥ ಒಂದು ಏನು ಖುಷಿ ಇದೆ, ಅದು ಅಲ್ಲಿ ಕೂತ ಮೇಲೆ ನೋಡುವ ಅದು ಖುಷಿ.
ಹಾ
ಎರಡು ವರ್ಷದಿಂದ ಬಂದು ನೋಡುವ ಅದು ಒಂದು ನೋಡ್ಕೊಂಡು ಹೋಗುವ ಅಂತ ಬಂದಿರೋದು.
ಆ ಸರ್, ಎಷ್ಟು ಖುಷಿ ಅನ್ನಿಸ್ತಾ ಇದೆ ಯಾಕಂತ ಹೇಳಿದ್ರೆ ಸುಮಾರು ಐನೂರು ವರ್ಷಗಳ ಕಾಯುವಿಕೆಯ ನಂತರ ಈ ಒಂದು ಪುಣ್ಯ ಭೂಮಿಯಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಏನ್ ಹೇಳ್ತೀರಿ ಸರ್ ಈ ಖುಷಿಯ ಸಂದರ್ಭದಲ್ಲಿ?
ಇದು ನಮ್ಮ ಭಾರತದ ಹೆಮ್ಮೆಯ ವಿಷಯ ಹಾಗೂ ಇದು ಜಗತ್ತಿಗೆ ಒಂದು ಅಧೂರಿ ಆಗಿರುವಂಥ ಒಂದು ಸಂಭ್ರಮ ಕೊಡುವಂಥ ದಿವಸ ಬರುವ ಈಗ ಇಲ್ಲಿ ಬರುವಂಥದ್ದಿದೆ. ಹಾಗೂ ಇದು ಕನ್ಸ್ಟ್ರಕ್ಷನ್ ನೋಡಿದರೆ ಬಹಳ ಅದ್ಭುತವಾಗಿರುವಂಥ ಟಾಟಾ ಅವರು ಕಟ್ಟಿರುವಂಥ ಇನ್ನೊಂದು ಇನ್ನೊಂದು ವಿಷಯ ಅಲ್ಲಿ ತಿಳಿದುಕೊಂಡೆ. ಅದರಲ್ಲಿ ಬ ಮಾಡುವ ಒಂದು ಬಾಗಿಲುಗಳ ಯಾವ ಕಂಪ್ನಿ ಶ್ರದ್ಧಾ ಯಾವುದು ಟಿಂಬರ್ ಕಂಪ್ನಿ, ಇದು ಒಂದು ಸಾವಿರ ವರ್ಷದ ಗ್ಯಾರಂಟಿಯನ್ನು ಕೊಟ್ಟಿರುವಂಥ ಮಾತನ್ನು ಅಲ್ಲಿ ನಾನು ತಿಳಿದುಕೊಂಡೆ. ಭಾಳ ಭಾಳ ಅದ್ಧೂರಿ ಆಗಿರುವಂಥ ಒಂದು ವಿಷಯ, ಸಂಭ್ರಮದ ವಿಷಯ. It is nice to be a part of here and to before opening it is nice to ದರ್ಶನ ತೆಗೆಯುವಂಥ ಬಹಳ ಸನ್ನಿವೇಶ ಅನಿಸಿತು. ಜೈ ಕರ್ನಾಟಕ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡಿದ್ರಲ್ವಾ, ಅಂದ್ರೆ ಪ್ರತಿಯೊಬ್ಬರ ಮಾತಲ್ಲಿ ಇರುವಂತದ್ದು ಅಷ್ಟೇ ಜೈ ಶ್ರೀರಾಮ್ ಅನ್ನುವಂಥದ್ದು. ಅಂದ್ರೆ ಎಷ್ಟು ಉತ್ಸುಕರಾಗಿದ್ದಾರೆ ನೋಡಿ, ಪ್ರಭು ಶ್ರೀರಾಮ ಮತ್ತೆ ಅಯೋಧ್ಯೆಯಲ್ಲಿ ವಿರಾಜಮಾನನಾಗಲಿದ್ದಾನೆ ಅನ್ನುವಂತಹ ಆ ಒಂದು ಖುಷಿಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಲ್ಲಿ ಅದನ್ನ ಸಂಭ್ರಮಿಸ್ತಾ ಇದ್ದಾರೆ. ayodhya ಬಹಳಷ್ಟು ಬಹಳಷ್ಟು ಸಂಭ್ರಮದಿಂದ ಸಜ್ಜಾಗ್ತಾ ಇರುವಂತದ್ದನ್ನು ನೀವೆಲ್ಲರೂ ಕೂಡ ಗಮನಿಸಬಹುದು. ಆ ಇನ್ನು ಇಲ್ಲಿ ನಿಮಗೆ ಕಾಣಬಹುದು ಆ ಯಾವ ರೀತಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ ಅಂತ ಇಲ್ಲಿ ನೀವು ಗಮನಿಸಬಹುದು. ನೋಡಿ, ಕೆಲಸ ಕಾರ್ಯಗಳು ನಡೀತಾನೆ ಇದೆ, ನಿರಂತರವಾಗಿ ನಿರಂತರವಾಗಿ ನಡೀತಾ ಇದೆ. ಆ ನೈಟ್ ಆದ್ರೂ ಅಷ್ಟೇ, ನೈಟ್ ನಾವು ನಿನ್ನೆ ಹನ್ನೊಂದು ಗಂಟೆವರೆಗೆ ಇಲ್ಲಿ ಇದ್ವಿ, ಆಗ್ಲೂ ಕೂಡ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀತಾನೆ ಇತ್ತು, ಇವತ್ತು ಕೂಡ ನಡೀತಾನೆ ಇದೆ. ಯಾಕಂತ ಹೇಳಿ ನಿಮ್ಗೆ ಗೊತ್ತು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ayodhya ರಾಮ ಮಂದಿರ ಲೋಕಾರ್ಪಣೆ ಆಗೋದಿದೆ. ಅದಕ್ಕೋಸ್ಕರ ಕೆಲಸಗಳು ಬಹಳಷ್ಟು ವೇಗವಾಗಿ ನಡೀತಾ ಇರುವಂತದ್ದು. ಆ ಇನ್ನು ನಾವು ಎಲ್ಲ ಕಡೆ ನಮ್ಮ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಸಿ ಸಿ ಟಿವಿ ಕಣ್ಗಾವಲಿದೆ. ಆ ಅದೇ ರೀತಿ ಲೈಟಿಂಗ್ ವ್ಯವಸ್ಥೆ ಕೂಡ ಇದೆ. ನೈಟ್ ಯಾವ ರೀತಿ ಲೈಟಿಂಗ್ ಹೆಂಗೆ ಕಾಣುತ್ತೆ ಅನ್ನುವಂಥದ್ದನ್ನು ಕೂಡ ನಿಮಗೆ ನಾವು ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಜೈ ಶ್ರೀರಾಮ್. ಆ ನಾನೀಗ ಅಯೋಧ್ಯೆಯ ಒಳಗಿದ್ದೀನಿ. ಸೊ ಅಂದ್ರೆ ಪ್ರಭು ಶ್ರೀರಾಮ ಮಂದಿರ ನೋಡೋದಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ಬಂದಾಗ ಬಹಳಷ್ಟು ಜನ ಕನ್ನಡಿಗರು ಸಿಕ್ಕಿದ್ರು. ಹಾಗಾಗಿ ನಮ್ಮ ಕನ್ನಡಿಗರ ಜೊತೆ ಮಾತಾಡ್ಸೋಣ, ಅವರು ಯಾವಾಗ ಬಂದಿದ್ದಾರೆ, ಅವ್ರಿಗೆ ಏನ್ ಅನ್ನಿಸ್ತಾ ಇದೆ, ಅವರ ಖುಷಿ ಏನು, ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವ್ರ ಜೊತೆ ಕೇಳೋಣ. ಹಾಗಾಗಿ ಬನ್ನಿ ಮಾತಾಡ್ಸೋಣ. ನಮಸ್ಕಾರ, ಜೈ ಶ್ರೀರಾಮ್. ಎಸ್, ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಾ ಸರ್ ನೀವು? ದಾವಣಗೆರೆ ದಾವಣಗೆರೆಯಿಂದ ಬಂದಿದ್ದೀರಾ. ಓಕೆ, ಯಾವಾಗ ಬಂದಿದ್ದೀರಾ? ಯಾವಾಗ? ಓಕೆ, ಅಂದ್ರೆ ಇಷ್ಟು ಒಂದು ಟೀಮ್ ಆಗಿ ಎಲ್ಲರೂ ಕೂಡ ಬಂದಿದ್ದೀರಾ. ಓಕೆ, ಇಪ್ಪತ್ತೆರಡು ಜನ ಇವರು ದಾವಣಗೆರೆಯಿಂದ ಬಂದಿದ್ದಾರಂತೆ. ಸೊ ಅಂದ್ರೆ ಎಷ್ಟು ದಿನ ಇದ್ದೀರಾ? ಓಕೆ, ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನಿಮಗೆ?
ತುಂಬಾ ಖುಷಿ ಆಗ್ತೈತಿ, ತುಂಬಾ ಖುಷಿ ಆಗ್ತೈತಿ ನೋಡಿ.
ಓಕೆ, ಹಾ,
ಇನ್ನೂ ಖುಷಿ, ಇನ್ನೂ ರಾಮನ್ ನೋಡ್ಬೇಕನ್ನೋ ಆಸೆ.
ರಾಮ ಮಂದಿರ ದರ್ಶನವನ್ನ ಮಾಡಿ ಬಂದ್ರ?
ಇನ್ನ ಇಲ್ಲ, ಇವಾಗ ಹೋಗ್ಬೇಕು.
ಇನ್ನು ಹೋಗ್ಬೇಕು. ಓಕೆ, ಅಂದ್ರೆ ನಿಮ್ಮ ಊರಲ್ಲಿ ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ?
ತುಂಬಾ ತುಂಬಾ ಖುಷಿ. ಅವ್ರಿಗೆಲ್ಲ ಫೋನಲ್ಲಿ ಹೇಳ್ತಿರ್ತೀವಿ, ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಓಕೆ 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 ಆ ಸುಮಾರು ಐನೂರು ವರ್ಷಗಳ ಕಾಯುವಿಕೆಯ ನಂತರ ಈ ಒಂದು ಸುದಿನ ಬರ್ತಾ ಇದೆ. ಆ ಹಾಗಾಗಿ ಯಾವ ರೀತಿ ಅಂದ್ರೆ ಈ ಒಂದು ಖುಷಿ ಏನಂದ್ರೆ ನೀವು ಯಾರಾದ್ರೂ karasevakaರಾಗಿ ಭಾಗವಹಿಸಿದ್ಯಾ, ಹಾಗೆ ಏನಾದ್ರೂ ಇದೆಯಾ?
ಇಲ್ಲ ಇಲ್ಲ. ಓಕೆ, modiji ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಯಾಕಂತ ಹೇಳಿದ್ರೆ modiji ಅವರು ಈ ಒಂದು ಸಂಭ್ರಮಕ್ಕೆ ನಿಜವಾಗ್ಲೂ ಕೂಡ ಕಾರಣಕರ್ತರು. ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಬಹಳ ಹೆಮ್ಮೆ ಅವ್ರ ಬಗ್ಗೆ,
ಅಲ್ಲ,
ಹೆಮ್ಮೆ, ಭಾರಿ ಹೆಮ್ಮೆ ನಮಗೆ.
ಬಹಳ ಹೆಮ್ಮೆ.
modiji ಅಂತರ ಸಿಗ್ಬೇಕಂದ್ರೆ
ಯಾರ ಕೈಲಾಗ್ಲಿಲ್ಲ ಅವ್ರು ಸಾಧನೆ ಮಾಡಿದ್ರು.
ಭಾಳ ಪುಣ್ಯ ಮಾಡಿದೇವೆ ನಾವು.
ಭಾರತ ದೇಶ ಪುಣ್ಯ ಮಾಡಿರಕತ್ತು.
ನಮ್ಮ ದೇಶನೇ ಉದ್ಧಾರ ಮಾಡಿದಾರೆ ಅವರು. ಭಾಳ ಇದು ಮಾಡಿದಾರೆ ಅವ್ರು, ಹೆಲ್ಪ್ ಮಾಡ್ಯಾರ ಭಾಳ.
ಬಹಳ
ನಮ್ಗೆ ಭಾರಿ ಖುಷಿ ಅವ್ರು ಹೇಳ್ಬೇಕು ಅಂದರೆ ಆಗಲ್ಲ ನಮ್ಗೆ, ಅಷ್ಟು
ಹೇಳ್ಬೇಕು ಅಂದ್ರೆ ಒಂದಿದ್ರ ಭಾರತ ದೇಶಕ್ಕೆ ತಂದೆ ಇದ್ದಂಗೆ.
ಹೆಮ್ಮೆ ತಂದೆ ತಾಯಿ ಎಲ್ಲ ಅವರೇ, ಎಲ್ಲ ಅವರೇ.
ಖುಷಿ, ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು ಅವ್ರು. ಹ್ಞೂ.
ಆದ್ರೂ ಒಂದಷ್ಟು ಜನ ಹೇಳ್ತಾರೆ ರಾಮ ಮಂದಿರ ಯಾಕೆ ಕಟ್ಟಬೇಕಿತ್ತು, ಇದ್ರ ಬದಲು ಬೇರೆ ಏನಾದ್ರು ಮಾಡಬಹುದಿತ್ತಲ್ವ ಅಂತ. ಅಂತವ್ರ ಬಗ್ಗೆ ಏನ್ ಹೇಳ್ತೀರಾ?
ಮುಸ್ಲಿಮ್ಗೆ ಯಾವ ರೀತಿ ಮೆಕ್ಕ ಅಂತ ಅವ್ರು ಮಾಡ್ಕೊಂಡಿದಾರೋ, ನಮ್ಗೆ ಹಿಂದೂಗಳಿಗೆ ಆ ರೀತಿ ayodhya ಅನ್ನೋದು ಬೇಕಾಗಿತ್ತು, ಅದಕ್ಕೆ ಕಟ್ಟಿರೋದು.
ನಾವು ನಾವೇ ಮಾಡ್ಕೊಂಡ್ವಿ.
ನೈಸ್ ನೈಸ್. ಓಕೆ, ನೀವೇನಾದ್ರು ಹೇಳ್ತೀರಾ ಮೇಡಮ್?
ರಾಮ ಮಂದಿರ ಬೇಕು ನಮಗೆ, ಹಿಂದೂಗಳಿಗೆ ಬೇಕು.
ಬೇಕು, ನಾವು ಉಳ್ಸ್ಕೊಬೇಕು ಅಂತಲೇ ಮಾಡೀವಿ.
ಮುಸ್ಲಿಮ್ಸ್ ಯಾವ ಥರ ಅವ್ರಿಗೆ ಮಸೀದಿ ಬೇಕೋ, ನಮಗೆ ಹಿಂದೂಗಳಿಗೆ ರಾಮ ಮಂದಿರ ಬೇಕು ಬೇಕು.
ಬೇಕು ಬೇಕು.
ಓಕೆ, ಇವರ ಇವರ ಮಾತುಗಳನ್ನ ಕೇಳಿದ್ರಲ್ವಾ ಯಾವ ರೀತಿ ಇವರು ಖುಷಿಯಾಗಿದ್ದಾರೆ ಅಂತ. ಒಂದು ಬಾರಿ ನಾವೆಲ್ಲರೂ ಕೂಡ ಹೇಳೋಣ, ಜೈ Shriram. Thank you, thank you so much, thank you so much. Okay, ನೋಡಿದ್ರಲ್ಲ ಯಾವ ರೀತಿ ಕನ್ನಡಿಗರು ಎಷ್ಟು ಖುಷಿಯಾಗಿದ್ದಾರೆ, ರಾಮ ಮಂದಿರವನ್ನು ನೋಡೋದಕ್ಕೆ ಎಷ್ಟು ಉತ್ಸುಕರಾಗಿದ್ದಾರೆ ಅಂತ. ಹೀಗೆ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, TV Vikramaವನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಕಾರ್ಯಕ್ರಮಗಳನ್ನ ನೋಡ್ತಾ ಇರಿ. ಜೈ ಶ್ರೀರಾಮ್. mumthas ayodhyeಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ.